ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೈಷ್ಣವಿ. ನಾನು agriapp ಆಪಿನಲ್ಲಿ ಬೆಳೆ ಸಲಹೆಗಾರ್ತಿಯಾಗಿ ಕೆಲಸ ಮಾಡುತ್ತಿದ್ದೇನೆ. ನಿಮ್ಮ ಹಾಗಲಕಾಯಿ ಗಿಡದ ಎಲೆಗಳ ಮೇಲೆ ಬಿಳಿ ಬೂದಿಯನ್ನು ಗಮನಿಸುತ್ತಿದ್ದೀರಾ? ಹಾಗಾದರೆ ಇದು ಬೂದಿ ರೋಗದ ಸಮಸ್ಯೆ ಆಗಿರಬಹುದು. ಇದು ಹೆಚ್ಚಿನ ಆರ್ದ್ರತೆ ಇದ್ದ ಜಾಗದಲ್ಲಿ ಮತ್ತು ಹಳೆಯ ಎಲೆಗಳಲ್ಲಿ ಕಂಡುಬರುತ್ತದೆ. ಎಲೆಯ ಕೆಳಭಾಗದಲ್ಲಿ ನೀವು ವೃತ್ತಾಕಾರದ ಮಚ್ಚೆಗಳನ್ನು ಮತ್ತೆ ಕಲೆಗಳನ್ನು ನೀವು ಗಮನಿಸಬಹುದು. ಈ ರೋಗದ ತೀವ್ರತೆ ಹೆಚ್ಚಾದಲ್ಲಿ ಈ ಕಲೆಗಳು ಒಗ್ಗೂಡಿ ಹರಡಿ ಎಲೆಗಳ ಎರಡೂ ಭಾಗಕ್ಕೂ ಆವರಿಸುತ್ತದೆ. ಇವು ಎಲೆಗಳಿಗೆ ಮಾತ್ರವಲ್ಲದೆ ತೊಟ್ಟು ಮತ್ತೆ ಕಾಂಡಕ್ಕೂ ಹರಡುತ್ತದೆ. ತೀವ್ರವಾದ ಸಮಸ್ಯೆ ಇದ್ದಲ್ಲಿ ಈ ಎಲೆಗಳು ಸುಕ್ಕುಗಟ್ಟುತ್ತದೆ, ಕಂದು ಬಣ್ಣಕ್ಕೆ ತಿರುಗುತ್ತದೆ ಮತ್ತು ಅಂತಿಮವಾಗಿ ಉದುರಿ ಹೋಗುತ್ತದೆ. ಸೋಂಕಿತ ಸಸ್ಯಗಳು ಸಣ್ಣ ಮತ್ತು ಕಡಿಮೆ ರುಚಿಯ ಹಣ್ಣುಗಳನ್ನು ಉತ್ಪಾದಿಸುತ್ತದೆ. ಶಿಲೀಂಧ್ರದ ಬೆಳವಣಿಗೆ ಹೆಚ್ಚಾದಲ್ಲಿ ಇದು ಕಡಿಮೆ ಫೋಟೋಸಿಂಥಸಿಸ್ಗೆ ಕಾರಣವಾಗುತ್ತದೆ. ಇದರಿಂದಾಗಿ ಸಸ್ಯಗಳ ಬೆಳವಣಿಗೆ ಕಡಿಮೆ ಆಗುತ್ತದೆ. ತೀವ್ರವಾದ ಪ್ರಕರಣದಲ್ಲಿ ಇಡೀ ಸಸ್ಯವೇ ಬೂದಿಯ ಬೆಳವಣಿಗೆಯಿಂದ ಮುಚ್ಚಲ್ಪಡುತ್ತದೆ. ಇದರಿಂದಾಗಿ ಸಸ್ಯಗಳು ಸಾಯುತ್ತದೆ. ಹಾಗಾದರೆ ನಾವು ಈ ಬೂದಿ ರೋಗವನ್ನು ಹೇಗೆ ನಿವಾರಿಸಬಹುದು? ರೋಗ ಕಾಣಿಸಿಕೊಂಡ ನಂತರ ಕಾರ್ಬನ್ಡೈಸಿಮ್ ಅಥವಾ ಕೆರಟಿನ್ ಹೊಂದಿರುವ ಶಿಲೀಂಧ್ರನಾಶಕವನ್ನು ಬಳಸಬೇಕು. ಹದಿನೈದು ದಿನಗಳ ಮಧ್ಯಂತರದಲ್ಲಿ ಎರಡರಿಂದ ಮೂರು ಸ್ಪ್ರೇಗಳನ್ನು ನೀವು ಕೊಡಬಹುದು. ಇಷ್ಟೇ ಅಲ್ಲದೆ ನೀವು ಹೆಕ್ಸಕೊನಜೋಲ್ ಮತ್ತು ಟೆಬಕೊನಜೋಲ್ ಹೊಂದಿರುವ ಶಿಲೀಂಧ್ರನಾಶಕಗಳನ್ನು ಬಳಸಬಹುದು. ನೀವು ನಿಮ್ಮ ಸಸ್ಯಗಳಿಗೆ ಇವೆಲ್ಲ ಶಿಲೀಂಧ್ರನಾಶಕವನ್ನು ಕೊಡಬೇಕೇ? ಇಂದೇ agriapp ಅನ್ನು Download ಮಾಡಿ ಈ ಶಿಲೀಂಧ್ರನಾಶಕಗಳನ್ನು ಆರ್ಡರ್ ಮಾಡಿಕೊಳ್ಳಿ.